ನಮಸ್ತೆ ನನ್ನ ಆತ್ಮೀಯ ಬಂಧುಗಳೇ ಮತ್ತು ನನ್ನ ಯುವಕ ತಂಡ ಸ್ನೇಹಿತರಿಗೆ. ಇಂದು ಮುಂದಿನ ದಿನಗಳಲ್ಲಿ ಗಣೇಶನ ಹಬ್ಬ ಬರ್ತಿರುವ ಕಾರಣದಿಂದ ಈ ಸಂದೇಶವನ್ನು ನೀಡಬೇಕು ಅಂದ್ಕೊಂಡು ಪ್ರತಿ ವರ್ಷವೂ ಕೂಡ ಆ ಪರಿಸರಕ್ಕೆ ಹಾನಿ ಆಗದಂತೆ ಒಂದು ಜಾಗೃತಿಯನ್ನು ಮೂಡಿಸುವಂಥ ಸೇವೆಗಳನ್ನು ಮಾಡ್ಕೊಂಡೇ ಬಂದಿದ್ದೀವಿ. ನನ್ನ ಆತ್ಮೀಯ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಗಣೇಶನ ಹಬ್ಬ ಇರುವ ಕಾರಣದಿಂದ ನಾವುಗಳು ಪಿಒಪಿ ಗಣೇಶವನ್ನು ತೆರವುಗೊಳಿಸಿ ಮಣ್ಣಿನ ಗಣೇಶವನ್ನು ತಂದು ಪೂಜಿಸಿ ಆ ನದಿಗಳಿಗೆ, ಕೆರೆಗಳಿಗೆ ವಿಸರ್ಜನೆ ಮಾಡುವುದು ತುಂಬ ಒಳ್ಳೆಯದು. ಯಾಕೆಂದರೆ ಪರಿಸರಕ್ಕೆ ಹಾನಿ ಆಗಲ್ಲ. ಅದಕ್ಕಾಗಿ ನಾವೆಲ್ಲರೂ ಕೂಡ ಈ ಬಾರಿ ಪಿಒಪಿ ಗಣೇಶವನ್ನು ತೆರವುಗೊಳಿಸಿ ಮಣ್ಣಿನ ಗಣೇಶಗಳನ್ನ ಆಯ್ಕೆ ಮಾಡೋದು ತುಂಬ ಒಳ್ಳೆಯದು. ಏಕೆಂದರೆ ಹಿಂದಿನ ಕಾಲದಿಂದಲೂ ನಾವು ನಮ್ಮ ಹಿರಿಯರು ಮಾಡ್ಕೊಂಡೇ ಬಂದಿದ್ದಾರೆ ಗಣೇಶನ ಹಬ್ಬಗಳು, ಗೌರಿ ಹಬ್ಬಗಳು, ಇಂಥವೆಲ್ಲ ಹಲವು ಸಂಸ್ಕೃತಿಯಾಗಿ ಹಬ್ಬಗಳನ್ನ ಮಾಡಿದ್ದಾರೆ. ನಾವು ಕೂಡ ಆ ಸಂಸ್ಕೃತಿಯನ್ನು ಮರೆಯಬಾರದು. ಅದಕ್ಕಾಗಿ ಈ ಬಾರಿ ಪಿಒಪಿ ಗಣೇಶವನ್ನು ಬಿಟ್ಟು ಮಣ್ಣಿನ ಗಣೇಶವನ್ನು ತಂದು ನಾವು ಹಬ್ಬ ಆಚರಿಸುವುದು ತುಂಬ ಒಳ್ಳೆಯದು. ಯಾಕೆ ಅಂದರೆ ನಾವು ಪಿಒಪಿ ಗಣೇಶವನ್ನು ತಂದು ಆ ಕೆರೆ, ಕಟ್ಟೆ, ನದಿಗಳಿಗೆ ಬಿಟ್ಟಾಗ ಅವು ಪಿಒಪಿ ತೇಲಿ ಆ ನೀರಿನ ಕಲುಷಿತವಾಗಿ ಹಾಳು ಮಾಡುತ್ತೆ. ಅದಕ್ಕಾಗಿ ಈ ಬಾರಿ ನಾವು ಮಣ್ಣಿನ ಗಣೇಶವನ್ನು ಕೊಂಡು ನಮ್ಮ ಸಾಂಸ್ಕೃತಿಕವಾಗಿ ಮತ್ತು ಸಂಸ್ಕೃತಿಯಾಗಿ ಗಣೇಶ ಹಬ್ಬವನ್ನು ಆಚರಿಸೋಣ ಅಂತ ಹೇಳ್ತಾ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ ಬಂಧುಗಳೇ. ಈ ಬಾರಿ ತುಂಬ ಅದ್ಭುತವಾಗಿ ಎಲ್ಲ ಕಡೆಯೂ ಕೂಡ ಆ ಗಣೇಶ ವಿಸರ್ಜನೆ ಕೂಡ ನಡೆಯುತ್ತೆ. ಹಂಗಾಗಿ ನಾವು ಒಂದು ಈ ಪರಿಸರದ ಬಗ್ಗೆ ಒಲವಿರೋದ್ರಿಂದ ನಾನು ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ನಾವು ಪರಿಸರಕ್ಕೆ ಹಾನಿ ಮಾಡೋದು ಒಳ್ಳೆಯದಲ್ಲ. ಅದಕ್ಕಾಗಿ ನಾವು ಕೂಡ ಒಂದು ಪರಿಸರವನ್ನು ಉಳಿಸುವಂಥ ಕೆಲಸ ನಿಮ್ಮಿಂದನೂ ಆಗಬೇಕು. ಏಕೆಂದರೆ ಪರಿಸರದ ಕೆಲಸ ಒಬ್ಬರಿಂದ ಮಾಡಿದ್ರೆ ಆಗಲ್ಲ, ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಅದಕ್ಕಾಗಿ ಈ ಸಂದೇಶವನ್ನು ನನ್ನ ಯುವಕರ ತಂಡಕ್ಕೆ ನೀಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಕೂಡ ಈ ಬಾರಿ ಮಣ್ಣಿನ ಗಣೇಶಗಳನ್ನ ತಂದು ನಿಮ್ಮ ನಿಮ್ಮ ಏರಿಯಾಗಳಲ್ಲಿ, ಗಲ್ಲಿಗಳಲ್ಲಿ, ಗ್ರಾಮಗಳಲ್ಲಿ ಕುಂಡ್ರಿಸಿ ಆ ಸ್ವಾಮಿಯನ್ನು ಪೂಜಿಸಿ ಆ ಸ್ವಾಮಿಯನ್ನು ಮತ್ತೆ ನದಿಗೆ, ಕೆರೆಗಳಿಗೆ ವಿಸರ್ಜನೆ ಮಾಡಿದ್ರೆ ಆ ನದಿ, ಆ ಮೂರ್ತಿ ಕರಗಿ ಮಣ್ಣಾಗಿ ಆ ನದಿಗಳಲ್ಲಿ ಯಾವುದೇ ನೀರಿಗೆ ಕಲುಷಿತ ಆಗದೇನೆ ಆ ಪರಿಸರವನ್ನು ಕಾಪಾಡುತ್ತೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ಈ ಸಂದೇಶವನ್ನು ನಿಮಗೆ ನೀಡ್ತಾ ಇದ್ದೀನಿ ನನ್ನ ಆತ್ಮೀಯ ಸ್ನೇಹಿತರೆ. ತುಂಬ ಧನ್ಯವಾದಗಳು.